ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನವೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಕರ್ತನ ನಾಮಕ್ಕೆ ವಂದನೆ. ಮತ್ತೊಂದು ದಿನ ಒಂದು ಬಲವುಳ್ಳ, ಉಪಯುಕ್ತವಾದ, ಪ್ರಯೋಜನಕರವಾದಂಥ ವಿಡಿಯೋನ ನಾವು ಕೇಳಲಿಕ್ಕೆ ಬರುತ್ತಾ ಇದ್ದೇವೆ. ನಿಮ್ಮ ಹೃದಯದಲ್ಲಿ ಕಳವಳ ಇದೆಯಾ? ಈ ಕ್ರಿಸ್ಮಸ್ನ ಸೀಸನಲ್ಲಿ ನಿಮಗೆ ಭಯ ಇದೆಯಾ? ಆತಂಕ ಇದೆಯಾ? ಇಲ್ಲವೇ ಕ್ರಿಸ್ತನ ಶುಭವರ್ತಮಾನವನ್ನು ಸಂತೋಷದಿಂದ ನೀವು ಆಲಂಗಿಸಿಕೊಳ್ಳುತ್ತಾ ಇದ್ದೀರಾ? ಇವತ್ತು ನಿಮ್ಮಲ್ಲಿ ಕಳವಳ ಇದ್ದರೆ ಯೇಸುವಿನ ನಾಮದ ಶುಭ ಸಂದೇಶವು ನಿಮ್ಮ ಕಳವಳಗಳನ್ನೆಲ್ಲ ತೆಗೀಲಿ ಅಂತ ನಾನು ಪ್ರಾರ್ಥನೆ ಮಾಡುತ್ತೇನೆ. ಪ್ರಿಯರೇ, ಈ ಕ್ರಿಸ್ಮಸ್ ಇಲ್ಲವೇ ಯೇಸು ಕ್ರಿಸ್ತರ ಜನನ, ಯೇಸು ಕ್ರಿಸ್ತರ ಶುಭವರ್ತಮಾನ ಅನೇಕರಲ್ಲಿ ಕಳವಳ ಹುಟ್ಟಿಸುತ್ತದೆ, ಅನೇಕರಲ್ಲಿ ಸಮಾಧಾನವನ್ನು, ಶಾಂತಿಯನ್ನು ಹುಟ್ಟಿಸುತ್ತದೆ. ಕೆಲವರು ಭಯಪಡುತ್ತಾರೆ, ಅಸೂಯೆ ಪಡುತ್ತಾರೆ, ಅದರ ಕುರಿತಾಗಿ ಇಲ್ಲ ಸಲ್ಲದನ್ನೆಲ್ಲ ಆಲೋಚನೆ ಮಾಡುತ್ತಾರೆ. ನಮಗಾದರೂ ಅದು ಶಕ್ತಿಯಾಗಿದೆ, ಹೌದಲ್ವಾ? ಕಳವಳ ಪಡಬೇಡಿರಿ, ಭಯ ಪಡಬೇಡಿರಿ, ಚಿಂತಿಸಬೇಡಿರಿ ಎಂದು ಹೇಳುವಂಥ ಶುಭ ಸಂದೇಶವು ನಮಗೆ ಲಭಿಸ್ತದೆ. ಈ ದಿನ ಏನು ಸಂದೇಶ ಇದೆ ಅಂತ ನೀವು ಆಲೋಚಿಸ್ತಾ ಇದ್ದೀರಾ? ಖಂಡಿತ ಈ ವಾಕ್ಯಗಳನ್ನು ನೀವು ಧ್ಯಾನ ಮಾಡಿರಿ, ನಿಮಗೆ ಅರ್ಥ ಆಗ್ತದೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮತ್ತಾಯನು ಬರೆದ ಸುವಾರ್ತೆ ಎರಡನೆಯ ಅಧ್ಯಾಯ ಮೂರು ಮತ್ತು ನಾಲ್ಕನೆಯ ವಚನ. ಇದನ್ನು ಕೇಳಿ ಅರಸನಾದ ಹೆರೋದನು ಅವನ ಕೂಡ ಯೆರೂಸಲೇಮಿನವರೆಲ್ಲರೂ ಕಳವಳಪಟ್ಟರು. ಅವನು ಯೆಹೂದ್ಯರ ಎಲ್ಲ ಮಹಾಯಾಜಕರನ್ನು ಶಾಸ್ತ್ರಿಗಳನ್ನು ಕೂಡಿಸಿ ಕ್ರಿಸ್ತನು ಹುಟ್ಟಬೇಕಾದದ್ದು ಎಲ್ಲಿ ಎಂದು ಅವರನ್ನ ಕೇಳಿದನು. ಹಲ್ಲೆಲೂಯಾ. ಪ್ರಿಯ ಜನವೇ, ಯೇಸು ಕ್ರಿಸ್ತರ ಜನನ ಪ್ರಪಂಚದ ಅನೇಕರಿಗೆ ಶುಭ ಸಂದೇಶವಾದರೆ ಅನೇಕರಿಗೆ ಯೇಸುವಿನ ವಿಷಯ ಕಳವಳ. ಅನೇಕರಿಗೆ ಯೇಸು ಕ್ರಿಸ್ತರ ವಿಷಯ ಅನ್ನುವಂಥದ್ದು ಏನೋ ಒಂದು ಅಸೂಯೆ, ಒಂದು ದ್ವೇಷ, ಒಂದು ಧರ್ಮಾಂಧತೆ ಇದು ಹುಟ್ಟುತ್ತಾ ಇರ್ತದೆ. ಯಾಕೆ ಗೊತ್ತಾ? ದೇವರ ಪಕ್ಷದಲ್ಲಿರುವಂಥ ಜನರಿಗೆ ಇದು ಶಾಂತಿ ಸಂದೇಶವಾದರೆ ದೇವರಿಗೆ ವಿರೋಧಿಗಳಿಗೆ ಇದು ಅಶಾಂತಿಯ ಸಂದೇಶ. ಕ್ರಿಸ್ಮಸ್ನ ಸೀಸನ್ ಬಂದರೆ ಕೆಲವರೆಲ್ಲ ವಿರೋಧ ಮಾಡಿ ಕ್ರಿಸ್ಮಸ್ಸನ್ನು ಆಚರಿಸಲಿಕ್ಕೆ ಬಿಡುವುದಿಲ್ಲ. ಕ್ರೈಸ್ತರನ್ನು ನಾವು ಕೊಲ್ತೇವೆ, ಕ್ರೈಸ್ತರನ್ನು ಹೊಡಿತೇವೆ. ಯಾರಿಗಾದರೂ ಎಲ್ಲಾದರೂ ಕ್ರಿಸ್ಮಸ್ನ ಪ್ರೋಗ್ರಾಮುಗಳು ತೊಂದರೆ ಆದರೆ ಹೋಟ್ಲು ಕೊಟ್ಟರೆ, ನೀವು ಹೋಟೆಲ್ ಕೊಟ್ಟರೆ ಹೋಟೆಲಲ್ಲಿ ಏನಾದರೂ ತೊಂದರೆ ಆಯಿತು, ನಾಶ ಆಯಿತು, ನಮ್ಮನ್ನು ಕೇಳಬೇಡ್ರಿ. ಎಲ್ಲಿಯಾದರೂ ಹಾಲ್ಗಳನ್ನು ಕೊಡ್ತೀರಾ ನೀವು, ನಾ ಮತ್ತೆ ನಮ್ಮನ್ನು ಕೇಳಬೇಡ್ರಿ, ಯಾಕೆಂದರೆ ನಾವು ಬಂದು ಕೊಟ್ಟವರನ್ನು ಹೊಡಿತೀವಿ.
ಅಂದರೆ ಒಂದು ಶಾಂತಿ ಸಂದೇಶವನ್ನು, ಶುಭ ಸಂದೇಶವನ್ನು ಸಾರುವಂಥದ್ದನ್ನು ಕೇಳುವ ಕೆಲವು ಜನರು ಆತಂಕಕ್ಕೊಳಗಾಗುತ್ತಾರೆ. ಇದನ್ನು ಕೇಳಿ ಅವರ ಮನಸ್ಸು ಏನೋ ಒಂದು ಭಯ, ಒಂದು ಏನೋ ದ್ವೇಷ, ಅಸೂಯೆಯು ತುಂಬಿಕೊಳ್ಳುತ್ತದೆ. ಈತ ನನ್ನ ಪ್ರಿಯ ದೇವಜನವೇ, ಇವತ್ತು ಈ ವಾಕ್ಯವನ್ನು ಗಮನಿಸಿರಿ. ಒಬ್ಬ ಅರಸನಿಗೆ ಒಂದು ಕಳವಳ ಆಗ್ತಾ ಇದೆ. ಯಾಕೆ ಯಾಕೆ ಅಧಿಕಾರಿಗಳಿಗೂ, ರಾಜಕೀಯ ಪಕ್ಷಗಳಿಗೂ, ಮೇಧಾವಿಗಳಿಗೂ, ವಿದೇಶಗಳಲ್ಲಿರುವವರಿಗೂ, ಎನ್ ಆರ್ ಐಗಳಿಗೂ ಯಾಕೆ ಕಳವಳ ಅಂದರೆ, ಓ ಈ ಕ್ರಿಸ್ಮಸ್ ಇಲ್ಲವೇ ಯೇಸು ಕ್ರಿಸ್ತರು, ಓ ಯೇಸುವನ್ನು ನಂಬಿದರೆ, ಯೇಸುವಿನ ವಿಷಯ ಸಾರಲ್ಪಟ್ರೆ ನಮಗೆ ಏನು ಸಿಗ್ತದೆ, ನಮಗೆ ಬಿಸ್ನೆಸ್ ಏನಾಗ್ತದೆ ಎಂಬುದಾಗಿ ಕಳವಳ ಪಡುತ್ತಾರೆ. ರಾಜಕೀಯ ಪಕ್ಷಗಳು ಯೇಸುವಿನ ಕುರಿತಾಗಿ ಏನಾದರೂ ಅವರು ದೇವರು ಅವರಿಗೆ ಸಪೋರ್ಟ್ ಮಾಡಬೇಕಂದ್ರೆ ಉಳಿದವರೆಲ್ಲರೂ ವಿರೋಧ ಮಾಡ್ತಾರೆ. ಸೈತಾನನು, ಈ ಸೈತಾನನು ಸರಿಯಾದ ಒಳ್ಳೆಯ ಕ್ರಿಸ್ಮಸ್ಸನ್ನು ಆಚರಿಸಲಿಕ್ಕೆ ಅವನು ಬಿಡುವುದಿಲ್ಲ. ಬದಲಾಗಿ ಕಳವಳವನ್ನು ಜನರಲ್ಲಿ ಹುಟ್ಟಿಸುವಂಥವರಾಗಿದ್ದಾರೆ. ಆದರೆ ಕ್ರೈಸ್ತರಲ್ಲಿ ಅಂಥದ್ದು ಯಾವುದೇ ಭಾವನೆ ಇಲ್ಲ. ಇದೆಯಾ? ಯಾರನ್ನಾದರೂ ನಾಶ ಮಾಡಬೇಕು, ದ್ವೇಷ ಹುಟ್ಟಿಸ್ಬೇಕು, ಅವರಿಗೆ ವಿರೋಧ ಮಾಡಬೇಕು, ಸಮಾಜನ ಹಾಳು ಮಾಡಬೇಕು ಅನ್ನುವಂಥ ಆಲೋಚನೆ ಕ್ರೈಸ್ತರಲ್ಲಿ ಇಲ್ಲ. ನೋಡಿ, ಈ ಅರ ಹೆರೋದನ ಮುಖ ಹೃದಯದಲ್ಲಿ, ಯೆರೂಸಲೇಮಿನಲ್ಲಿರುವವರೆಲ್ಲರಲ್ಲಿಯೂ ಕಳವಳ ಉಂಟಾಗ್ತಾ ಇದೆ. ಇದು ನನ್ನ ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮಲ್ಲಿ ಕ್ರಿಸ್ಮಸ್ ಎಂಬುದು ಕಳವಳ ಹುಟ್ಟಿಸುವುದಲ್ಲ, ಬದಲಾಗಿ ನಿಮಗೆ ಸಂತೋಷವನ್ನು ಹುಟ್ಟಿಸುವಂಥದ್ದು ಆಗಿದೆ, ಶಾಂತಿಯನ್ನು ಹುಟ್ಟಿಸುವುದಾಗಿದೆ, ಸಮಾಧಾನವನ್ನು ಹುಟ್ಟಿಸುವಂಥದ್ದು ಆಗಿದೆ. ಕಳವಳ ಹುಟ್ಟಿಸುವಂಥವನಲ್ಲ ಕರ್ತನು. ಕಳವಳಕ್ಕೂ ಅನುಮಾನಕ್ಕೂ ಕಾರಣನಲ್ಲ. ದೇವರ ಶುಭ ಸಂದೇಶ ಯಾವತ್ತಿಗೂ ಕೂಡ ನಮಗೆ ಸಂತೋಷಕರವೇ ಆಗಿದೆ. ಹೆರೋದನ ಹೃದಯದಲ್ಲಿ ಒಳ್ಳೆಯದು ನಡೀತಾ ಇದೆ ಅಂತ ಹೇಳಿದರೆ ಅವನ ಹೃದಯದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಒಂದು ಕಳವಳ ಹುಟ್ಟಿಬಿಟ್ಟಿದೆ. ಅದಕ್ಕೆ ಅವನೇನು ಮಾಡ್ತಾನೆ? ಎಲ್ಲ ಮಹಾಯಾಜಕರನ್ನು, ಶಾಸ್ತ್ರಿಗಳನ್ನು ಕೂಡಿಸಿ. ಇವತ್ತು ಅನೇಕ ಜನರು ಕ್ರಿಸ್ಮಸ್ ಹತ್ತಿರ ಆಗ್ತಾ ಇದೆ, ಹೊಸ ವರ್ಷ ಹತ್ತಿರ ಆಗ್ತಾ ಇದೆ ಅಂದರೆ ಗುಂಪುಗಳೆಲ್ಲ ಒಟ್ಟಿಗೆ ಸೇರ್ತಾರೆ. ಯಾಕೆ ಗೊತ್ತಾ? ಎಲ್ಲಿ ಕ್ರಿಸ್ಮಸ್ಗೆ ಅಡಚಣೆ ಮಾಡೋಣ, ಎಲ್ಲಿ ದೇ ಪ್ರಾರ್ಥನೆ ಮಾಡೋರ್ನ ದೊಂಬಿ ಎಬ್ಬಿಸೋಣ, ಎಲ್ಲಿ ಅಡಚಣೆ ಮಾಡಿ ಅವರಿಗೆ ತೊಂದರೆ ಮಾಡೋಣ, ಗಲಾಟೆ ಮಾಡೋಣ, ಹಿಡಿಯೋಣ, ಒಡೆಯೋಣ ಅನ್ನುವಂಥಕ್ಕೆ ಕೂಟವನ್ನು ಸೇರ್ತಾ ಇರ್ತಾರೆ. ಯಾಕೆಂದರೆ ಅವರ ಮನಸ್ಸಲ್ಲಿ ಕಳವಳ. ಮುಂದಿನ ಸಂದೇಶ ನಿಮಗೆ ಗೊತ್ತಾಗ್ತದೆ ಯಾಕೆ ಅವರು ಕಳವಳ ಪಡ್ತಾರೆ, ಯಾಕೆ ಇದನ್ನು ವಿರೋಧಿಸ್ತಾರೆ, ಯಾಕೆ ಕ್ರಿಸ್ಮಸ್ ಅನ್ನು ಕ್ರೈಸ್ತರನ್ನು ದ್ವೇಷಿಸ್ತಾರೆ ಎಂಬುದನ್ನು ನಾವು ನೋಡೋಣ. Why people hate Christmas, why people hate Christians ಅಲ್ವಾ? ಯಾಕೆ ಕ್ರಿಶ್ಚಿಯನ್ಸ್ ಅಂದರು ಕ್ರಿಸ್ಮಸ್ ಅಂದರು ಹೇಟ್ ಮಾಡ್ತಾರೆ ಅಂದರೆ, ಮೊದಲನೇದಲ್ಲಿ ಹೇಳ್ತದೆ ಅವರಿಗೆ ಏನಂದರೆ, ಈ ಕ್ರಿಸ್ತನು ಏನಂದರೆ ಅವರು ಬಂದರೆ ನಮ್ಮ ಕಾರ್ಯಗಳು ನಡೆಯೋದಿಲ್ಲ.
ಇವತ್ತು ಆಲೋಚನೆ ಮಾಡಿ, ಕುಡುಕರೆಲ್ಲ ಕುಡುಕತನವನ್ನು ಬಿಟ್ಟರೆ, ಪಾನ್ ಹಾಕೋರೆಲ್ಲ ಪಾನನ್ನು ಬಿಟ್ಟರೆ, ಸಿಗರೇಟ್ ಕುಡಿಯೋರೆಲ್ಲ ಸಿಗರೇಟ್ ಬಿಟ್ಟರೆ, ಬೇರೆ ಯಾವುದೇ ತಂಬಾಕುಗಳು, ಡ್ರಗ್ಸು ಎಲ್ಲವನ್ನ ಬಿಟ್ಟರೆ, ಈಗ ಸರ್ಕಾರಗಳಿಗೆ ಹೆಚ್ಚು ಹಣ ಬರುವುದಿಲ್ಲಿಂದ ಗೊತ್ತಾ? ನಶೆ ಪದಾರ್ಥಗಳಿಂದ, ಪಾನೇನು ಈ ಬಾರ್ಗಳಿಂದ, ಸಿನಿಮಾ ಥಿಯೇಟರ್ಗಳಿಂದ, ಈ ಕೆಟ್ಟ ಒಂದು ಪದಾರ್ಥಗಳಿಂದಲೇ ಬರುವಂಥದ್ದು ಹೆಚ್ಚು ಒಂದು ಏನು ಬರುವಂಥ ಹಣ ಬರುವಂಥದ್ದು. ಜನರೆಲ್ಲರೂ ಒಂದು ವೇಳೆ ಈ ಕ್ರೈಸ್ತರು ಬೋಧಿಸುವ ಈ ಬೋಧನೆಗಳಿಂದ ಕುಡುಕತನವನ್ನು ಬಿಟ್ಟು, ಕೆಟ್ಟತನವನ್ನು ಬಿಟ್ಟು, ಅನೈತಿಕತೆಯನ್ನು ಬಿಟ್ಟು, ಕುಡಿಯೋದನ್ನು ಏನು ಧೂಮಪಾನವನ್ನು ತಿನ್ನುವುದನ್ನು ಇದನ್ನೆಲ್ಲ ಬಿಟ್ಟು ಬಿಟ್ಟರೆ ಖಂಡಿತ ಅವರಿಗೆ ನಷ್ಟವಾಗ್ತದೆ. ಸರ್ಕಾರಗಳು ಉಳಿಯೋದಿಲ್ಲ, ಅವರು ಬೇಳೆ ಬೇಯೋದಿಲ್ಲ. ಅದಕ್ಕೋಸ್ಕರವಾಗಿ ಹೇಗೆ ಇವರು ಮಹಾಯಾಜಕರು ಶಾಸ್ತ್ರಿಗಳನ್ನು ಕೂಡಿಸ್ತಾರೋ ಹಾಗೆಯೇ ಧರ್ಮಾಂಧರು, ದೇವರ ವಿರೋಧಿಗಳು, ಒಳ್ಳೆಯದರ ವಿರೋಧಿಗಳು. ಕ್ರಿಸ್ಮಸ್ ಅಂದರೆ ಅಲ್ಲಿ ಏನನ್ನು ಮಾಡ್ತಾರೆ? ಅನೇಕರನ್ನು ಒಟ್ಟುಗೂಡಿಸಿ ಪಾಪಿಗಳಿಗೋಸ್ಕರ ಯೇಸು ಕ್ರಿಸ್ತರು ಮಾನವನಾಗಿ ಜನಿಸಿ ಬಂದರು, ನಮ್ಮ ಪಾಪಗಳನ್ನು ಹೊರುವುದಕ್ಕೆ ಒಬ್ಬ ರಕ್ಷಕರು ಬಂದರು, ಒಬ್ಬ ವಿಮೋಚಕರು ಬಂದರು ಎಂದು ಹೇಳುವುದಕ್ಕಾಗಿ ಇಲ್ಲಿ ಬಂದರೆ ಅದನ್ನು ವಿರೋಧಿಸುವುದಕ್ಕೆ ಜನ ಖಂಡಿತ ಇದ್ದೇ ಇರ್ತಾರೆ. ಪ್ರಿಯರೇ, ನಾವು ನೋಡುತ್ತೇವೆ ಯೋಹಾನನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ನಲವತ್ತ ಏಳು ನಲವತ್ತೆಂಟು ವಚನದಲ್ಲಿ, ಆಗ ಮಹಾಯಾಜಕರು ಫರಿಸಾಯರು ಇಡೀ ಸಭೆಯನ್ನ ಕೂಡಿಸಿ, ನಾವು ಮಾಡುವುದು ಇದೇನು? ಈ ಮನುಷ್ಯನು ಬಹು ಸೂಚಕ ಕಾರ್ಯಗಳನ್ನು ಮಾಡುತ್ತಾನಲ್ಲ, ನಾವು ಅವನನ್ನು ಹೀಗೆಯೇ ಬಿಟ್ಟರೆ ಎಲ್ಲರೂ ಅವನನ್ನು ನಂಬಾರು ಮತ್ತು ರೋಮ್ ರಾಜ್ಯದವರು ಬಂದು ನಮ್ಮ ಸ್ಥಾನವನ್ನ ಜನವನ್ನ ಸೆಳೆಕೊಂಡಾರು ಅಂದರು. ಅರ್ಥ ಆಗ್ತಾ ಇದೆಯಾ? ಅರ್ಥ ಆಗ್ಲಿಲ್ವಾ? ಇಲ್ಲಿ ಹೇಳ್ತಾ ಇದೆ, ಈ ಮನುಷ್ಯನು ಬಹು ಸೂಚಕ ಕಾರ್ಯಗಳನ್ನ ಮಾಡುತ್ತಾನಲ್ಲ, ನಾವು ಅವನನ್ನು ಹೀಗೆಯೇ ಬಿಟ್ಟರೆ ಎಲ್ಲರೂ ಅವನನ್ನು ನಂಬಾರು. ಈಗ ಕ್ರೈಸ್ತರನ್ನು ಹೀಗೆ ಬಿಟ್ಬಿಟ್ರೆ ನಾವು ಹೇಳೋದು ಕೇಳೋರು ಯಾರು? ಓ, ಜಾತಿ ಜಾತಿ ಮಧ್ಯದಲ್ಲಿ ದ್ವೇಷ ಹುಟ್ಸಕ್ಕಾಗಲ್ಲ, ಧರ್ಮ ಧರ್ಮದ ಬಗ್ಗೆ ಮಧ್ಯದಲ್ಲಿ ದ್ವೇಷ ಹುಟ್ಸಕ್ಕಾಗಲ್ಲ, ನಮಗಂದರೆ ಸುಳ್ಳನ್ನು ಪ್ರಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲವೂ ಸತ್ಯವನ್ನು ತಿಳ್ಕೊಂಡ್ಬಿಟ್ರೆ ಸುಳ್ಳನ್ನು ಪ್ರಚಾರ ಮಾಡ್ಲಿಕ್ಕೆ ಆಗೋದಿಲ್ಲ. ಸೈತಾನನಿಗೆ ಚೆನ್ನಾಗಿ ಗೊತ್ತುಂಟು, ದೇವರ ಕಡೆಗೆ ತಿರುಗಿಕೊಂಡ್ರೆ ದೇವರ ಕಡೆಗೆ ತಿರುಗಿಕೊಂಡ್ರೆ ಎಲ್ಲರೂ ಕರ್ತನನ್ನು ನಂಬಿದರೆ ಪಾಪವು ಕಡಿಮೆ ಆಗ್ತದೆ, ದ್ವೇಷವು ಕಡಿಮೆ ಆಗ್ತದೆ, ವಿರೋಧವು ಕಡಿಮೆ ಆಗ್ತದೆ, ಧರ್ಮಾಂಧತೆಯ ಕಡಿಮೆ ಆಗ್ತದೆ, ಕೆಟ್ಟತನವು ಕಡಿಮೆ ಆಗ್ತದೆ. ಓ, ಇದನ್ನು ಸೈತಾನನು ಸಹಿಸುವುದಿಲ್ಲ, ಸೈತಾನನು ಸಹಿಸುವುದಿಲ್ಲ. ನನ್ನ ಪ್ರೀತಿಯ ದೇವಜನವೇ, ಇವತ್ತು ಇವು ಆಶೀರ್ವಾದದ ಸಂದೇಶಗಳಲ್ಲ, ಆದರೆ ನಮ್ಮನ್ನ ನಮ್ಮ ಮನಸ್ಸುಗಳನ್ನು ತೆರೆಯುವ ಸಂದೇಶವಾಗಿದೆ. ಎಷ್ಟೋ ಜನ ಇದನ್ನು ನೋಡ್ತಾ ಇಲ್ಲ. ನನಗೆ ತೊಂದರೆ ಇಲ್ಲ, ನನಗೆ ತೊಂದರೆ ಇಲ್ಲ, ಯಾಕೆಂದರೆ ಒಂದು ನಾಲ್ಕೈದು ನಿಮಿಷ ವಿಡಿಯೋಗಳಿಗೆ ನೀವು ಅಡಿಕ್ಟ್ ಆಗಿಬಿಟ್ಟಿದ್ದೀರಾ. ಯಾಕೆಂದರೆ ದೊಡ್ಡ ಸಂದೇಶಗಳು ನಿಮಗೆ ಬೇಡ, ಮನ ತಿರುಗಿಕೊಳ್ಳುವುದು ಬೇಡ, ದೇವರನ್ನ ಅಂಗೀಕರಿಸುವುದು ಬೇಡ, ಸರಿಪಡಿಸಿಕೊಳ್ಳುವುದು ಬೇಡ.
ಏನೋ ಎರಡು ನಿಮಿಷ ನ್ಯೂಡಲ್ಸ್ ಥರ ರೀತಿಯಲ್ಲಿ ಒಂದು ವಾಕ್ಯವನ್ನು ಹೇಳಿಬಿಟ್ಟು ದೇವರು ನಿನ್ನನ್ನು ಆಶೀರ್ವದಿಸಲೇ ಎಂದು ಹೇಳಿದರೆ ಸಾಕಾಗ್ಬಿಟ್ಟಿದೆ. ಪ್ರಿಯ ದೇವಜನವೇ, ಅದಕ್ಕೆ ಇವರು ಕೂಡ ಅಂತಾರೆ, ಈ ರೀತಿ ನಾವು ಸ್ವಲ್ಪ ಸ್ವಲ್ಪ ಸಮಯ ಲೋಕದಲ್ಲಿ ಸ್ವಲ್ಪ, ದೇವರಲ್ಲಿ ಸ್ವಲ್ಪ, ಎರಡು ದೋಣಿಯಲ್ಲಿ ಕಾಲಿಟ್ಟುಕೊಂಡು ಎರಡು ನಂಬಿಕೆಯಲ್ಲಿ ಎರಡು ಯಜಮಾನರನ್ನ, ಎರಡು ಲೋಕದ ಎರಡು ಕಾರ್ಯಗಳನ್ನು ಮಾಡುತ್ತಾ, ಇಲ್ಲಿ ಕ್ರಿಸ್ಮಸ್ಸು ಮಾಡ್ತೀನಿ, ಅಲ್ಲಿ ಅದನ್ನು ಮಾಡ್ತೀನಿ, ಇಲ್ಲಿ ಯೇಸುವನ್ನು ನಂಬುತ್ತೀನಿ, ಅದನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದರೆ ಎಲ್ಲಿ ನಮ್ಮ ಮಧ್ಯದಲ್ಲಿ ಸೂಚಕ ಕಾರ್ಯಗಳು ನಡೆಯುತ್ತವೆ? ಎಲ್ಲಿ ನಮಗೆ ಬಿಡುಗಡೆಯು ಅದ್ಭುತವು ನಡೆಯುತ್ತದೆ? ಅದೆಲ್ಲ ನಡೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ನಾವು ಕೋರಿಕೊಳ್ಳುತ್ತಾ ಇರುವುದು ಬೇರೆಯೇ. ಇವತ್ತು ನಾವು ಖಂಡಿತವಾಗಿ ನಾವು ಸಾಕ್ಷಿಯಾಗಿ ನಿಂತರೆ ಅನೇಕ ದೇವ ಜನರು, ಅನೇಕ ಜನರು ದೇವರನ್ನ ನಂಬುತ್ತಾರೆ. ಇದು ನನ್ನ ಕುರಿತು, ನನ್ನ ಚಾನಲ್ ಕುರಿತಾಗಿ ನಾನು ಹೇಳ್ತಾ ಇಲ್ಲ. ಒಬ್ಬ ಮನುಷ್ಯನು ಬರೀ ಏನು ಟೆಕ್ನಾಲಜಿ ನಾಲೆಡ್ಜ್ ಇಲ್ಲದೆ ಇರುವಂಥ ನನ್ನಂಥವನನ್ನು ದೇವರು ಉಪಯೋಗಿಸಿಕೊಳ್ಳುವುದಕ್ಕೆ ಒಂದು ಸಾವಿರ, ಒಂದು ಕೆಲವು ಸಾವಿರ ಜನರಿಗೆ ಈ ಸಂದೇಶವನ್ನು ಮುಟ್ಟಿಸುವುದಕ್ಕೆ ದೇವರು ನನ್ನಂಥವನ್ನು ಉಪಯೋಗಿಸಿಕೊಂಡ್ರೆ ಎಷ್ಟು ಜನ ಸೇವಕರು ದೇವರಿದ್ದ ದೇವರು ಎಷ್ಟು ರಿಸೋರ್ಸ್ ಇರೋರು, ಹಣ ಇರೋರಿದ್ದಾರೆ. ಆಯ್ತಾ, ನನಗೆ ಯಾವುದು ಇದ್ದೆ, ನನಗೆ ಅದರ ಬಗ್ಗೆ ಚಿಂತೆ ಇಲ್ಲ. ಆದರೂ ಒಂದು ಮೊಬೈಲ್, ಒಂದು ಮೈಕಲ್ಲಿ ದೇವರು ಇಷ್ಟೊಂದು ಕಾರ್ಯವನ್ನು ಮಾಡಿದರೆ, ದೇವಜನವೇ, ಅದ್ಭುತ ಕಾರ್ಯಗಳು ಯಾಕೆ ನಡೆಯಲ್ಲ ಗೊತ್ತಾ? ಯಾಕೆ ಎಲ್ಲರೂ ದೇವರನ್ನ ನಂಬ್ತಾ ಇಲ್ಲ ಗೊತ್ತಾ? ನಮ್ಮಲ್ಲಿ ಐಕ್ಯತೆ ಇಲ್ಲ, ಒಗ್ಗಟ್ಟಿಲ್ಲ, ದ್ವೇಷ, ಅಸೂಯೆ ಇದು ನಡೀತಾ ಇದೆ. ಕ್ರಿಸ್ಮಸ್ನ ಸಂದರ್ಭದಲ್ಲಿ ಆದರೂ ಕೋಪವನ್ನು ಬಿಟ್ಟು, ದ್ವೇಷವನ್ನು ಬಿಟ್ಟು, ಸಮಾಧಾನದಿಂದ, ಪ್ರೀತಿಯಿಂದ ಸಭೆಗಳಲ್ಲಿ ಸಂತೋಷವಾಗಿ ಆಚರಣೆ ಮಾಡಲಿಕ್ಕೂ, ಕೇಳಲಿಕ್ಕೂ, ಸುವಾರ್ತೆ ಸಾರಲಿಕ್ಕೂ, ಅನೇಕರನ್ನು ಸೇರಿಸಿ ಕೂಟಗಳನ್ನು ಮಾಡಲಿಕ್ಕೂ ಜನರಿಗಿಷ್ಟ ಇಲ್ಲ. ಅಧಿಕಾರ ಬೇಕು, ಅಧಿಕಾರ ಬೇಕು. ಇವತ್ತು ಹೊರಗಿನ ಅಧಿಕಾರಿಗಳು ಹೇಗೆ ಕ್ರಿಸ್ಮಸ್ಸನ್ನು ನಿಲ್ಲಿಸಬೇಕೆಂದು ಆಲೋಚಿಸ್ತಾ ಇದ್ದರು, ಸಭೆಗಳಲ್ಲಿಯೇ ಕೆಲವರು ಈ ಕ್ರಿಸ್ಮಸ್ ಇವರು ಪ್ಲಾನ್ ಮಾಡಿದ್ದಲ್ಲ, ನಾನು ಯಾಕೆ ಸಪೋರ್ಟ್ ಮಾಡಬೇಕು, ಇದು ಪಾಸ್ಟ್ರದಲ್ವಾ, ಇದು ಸಭೆದಲ್ವಾ, ನಾನು ಯಾಕೆ ಕೊಡಬೇಕು ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ದ್ವೇಷ ಮಾಡುವ ಮನೋಭಾವನೆಯನ್ನ ಹುಟ್ಟಿಸಿಕೊಂಡಿದ್ದಾರೆ. ನನ್ನ ಪ್ರಿಯ ದೇವಜನವೇ, ಹೀಗೆ ಮಹಾ ಅಧಿಕಾರಿಗಳ ಹಾಗೆ ನಮ್ಮ ಕ್ರೈಸ್ತರಲ್ಲಿ ಅನೇಕರಲ್ಲಿ ಕಳವಳ ಇದೆ. ಹೆರೋದ ಅರಸನಂತೆ, ಮಹಾಯಾಜಕರಂತೆ, ಪರಿಸಾಯರಂತೆ, ಹಿರಿ ಸಭೆಯವರಂತೆ ಹಿರಿಯರು ಕೂಡ ಕೆಲವು ಸಾರಿ ವಿರೋಧ ಮಾಡುವಂಥವರಿದ್ದಾರೆ. ಬೇಸರದ ಸಂಗತಿ. ನಾನಿವತ್ತು ಕೇಳ್ತಾ ಇದ್ದೇನೆ ನಿಮ್ಮಲ್ಲಿ, ವಿಶ್ವಾಸಿಗಳೇ, ದೇವರ ಮಕ್ಕಳೇ, ನಿಮ್ಮಲ್ಲಿಯೂ ಕೂಡ ಇವರಲ್ಲಿದ್ದ ಕಳವಳ ಇದೆಯಾ? ಇವರಲ್ಲಿದ್ದಂಥ ಭಯ ಇದೆಯಾ? ಇವರಲ್ಲಿರುವಂಥ ದ್ವೇಷ ನಿಮ್ಮಲ್ಲಿದೆಯಾ? ಇಲ್ಲವೇ ನನ್ನ ಸ್ವಾಮಿಯ ಸುವಾರ್ತೆಯು ಸಾರಲ್ಪಡಬೇಕು, ನನ್ನ ದೇವರ ವಾಕ್ಯವು ಶುಭವರ್ತಮಾನವು ಅನೇಕರಿಗೆ ಗೊತ್ತಾಗಬೇಕು ಅಂತ ಅಂದುಕೊಳ್ತಾ ಇದ್ದೀರಾ? ಯಾವುದನ್ನು ನೀವು ಆಶಿಸ್ತಾ ಇದ್ದೀರಾ? ಒಳ್ಳೆಯದನ್ನು ಆಶಿಸ್ತಾ ಇದ್ದೀರಾ? ಕೆಟ್ಟದನ್ನು ಆಶಿಸ್ತಾ ಇದ್ದೀರಾ?
ಅಪೊಸ್ತಲ ಕೃತ್ಯಗಳ ಗ್ರಂಥದಲ್ಲಿ ಹದಿನೇಳನೇ ಅಧ್ಯಾಯ ಆರನೇ ವಚನದಲ್ಲಿ, ಅವರು ಸಿಕ್ಕದೆ ಹೋದದ್ದರಿಂದ ಆ ಜನರು ಯಾಸೋನನನ್ನು ಕೆಲವು ಮಂದಿ ಸಹೋದರರನ್ನು ಊರಿನ ಅಧಿಕಾರಿಗಳ ಬಳಿಗೆ ಎಳಕೊಂಡು ಹೋಗಿ ಲೋಕವನ್ನು ಅಲ್ಲಕಲ್ಲೋಲ ಮಾಡಿದ ಆ ಮನುಷ್ಯರು ಇಲ್ಲಿಗೂ ಬಂದಿದ್ದಾರೆ ಎಂದು ಹೇಳಿದರು. ಲೋಕವನ್ನು ಅಲ್ಲಕಲ್ಲೋಲ ಮಾಡುವಂಥ ಮನುಷ್ಯರು ಇಲ್ಲಿಗೂ ಬಂದಿದ್ದಾರೆ. ಅಂದರೆ ಅಂದರೆ ಅಲ್ಲಕಲ್ಲೋಲ ಅಂದರೆ ಸಮಾಧಾನ ಕೆಡಿಸುವವರಲ್ಲ, ಅಶಾಂತಿ ಹುಟ್ಟಿಸುವವರಲ್ಲ. ಆದರೂ ಈ ನಾವು ನಾವು ಖುಷಿ ಪಡ್ತಾ ಇದ್ದೀವಿ, ನಾವು ಇರುವಂಗೆ ಚೆನ್ನಾಗಿದ್ದೀವಿ. ನಮ್ಮ ಮೂಢನಂಬಿಕೆ, ನಮ್ಮ ವಿಗ್ರಹ ಆರಾಧನೆ, ನಮ್ಮದೇ ರೀತಿ ನೀತಿ, ನಾವು ಹೇಳಿದ್ದೇ ರೂಲ್ಸು, ನಾವು ಹೇಳಿದ್ದೇ ಬೋಧನೆಗಳು ಅನ್ನುವಂಥ ಕೆಲವು ಸಮಾಜದಲ್ಲಿ ಸತ್ಯವನ್ನ ಹೇಳ್ಕೊಡ್ತಾ ಇದ್ದಾರೆ. ನನ್ನ ಪ್ರೀತಿ ದೇವಜನವೇ, ನಿನ್ನೆಯ ದಿನದಲ್ಲಿ ಒಂದು ನ್ಯೂಸನ್ನು ನಾನು ಓದ್ತಾ ಇದ್ದೆ. ಆ ನ್ಯೂಸಲ್ಲಿ ಈ ರೀತಿ ಹೇಳ್ತಾರೆ, ಬ್ರಿಟಿಷರ ಕಾಲದಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಬ್ರಿಟಿಷನು, ಒಬ್ಬ ವ್ಯಕ್ತಿ ಆ ಊರಿನಿಂದ ತಪ್ಪು ಮಾಡಿದರೆ ಆ ತಪ್ಪು ಮಾಡಿದ ಊರಿನವರಿಗೆಲ್ಲರಿಗೂ ಶಿಕ್ಷೆ ಕೊಡ್ತಾ ಇದ್ರಂತೆ. ಸುಳ್ಳು ಹೇಳಿದ್ರೆ ಸಾಕು, ಆ ಊರಿನವ್ರಿಗೆಲ್ಲರಿಗೂ ಶಿಕ್ಷೆ. ನೋಡಿ, ಬ್ರಿಟಿಷರೇ ಆದರೆ ಒಳ್ಳೆಯತನವನ್ನು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವರ ಕುರಿತಾಗಿ ಪೇಜ್ ಪೇಜ್ ಬರೆದಿದ್ರು ಅದರಲ್ಲಿ. ಅಂದರೆ ಕ್ರಿಸ್ತನನ್ನು ಅರಿತವರು ಸುಳ್ಳಿಗೂ, ಮೋಸಕ್ಕೂ, ವಂಚನೆಗೂ, ಹಿಂಸೆಗೂ, ವ್ಯಭಿಚಾರಕ್ಕೂ, ಕೆಟ್ಟತನಕ್ಕೂ, ಕುಡುಕತನಕ್ಕೂ ಯಾವುದೇ ಅವಕಾಶ ಕೊಡುವುದಿಲ್ಲ. ಯಾಕೆಂದರೆ ದೈವಿಕತೆಯನ್ನು ಮಾತ್ರ ಸಾರ್ತಾರೆ. ಇವತ್ತು ಲೋಕವನ್ನು ಅಲ್ಲ ಕಲ್ಲೋಲ ಮಾಡಬೇಕಾದಂಥ, ಅಂದರೆ ಲೋಕದಲ್ಲಿ ವ್ಯತ್ಯಾಸ ತರಬೇಕಾದಂಥ ನಮ್ಮಲ್ಲಿಯೇ ವ್ಯತ್ಯಾಸವಿಲ್ಲದೆ ಹೋದರೆ, ನಮ್ಮಲ್ಲಿಯೇ ಕಳವಳ ಇದ್ದರೆ ಏನು ಪ್ರಯೋಜನ? ಓ, ಅದು ಅವರ ಅವರ ಸಭೆ ಕ್ರಿಸ್ಮಸ್, ಅಲ್ಲಿಗೆ ಹೋಗ್ಬೇಡ್ರಿ. ಏಕೆ ಮೊನ್ನೆ ಬೆಳಿಗ್ಗೆ ನಿಮ್ಮದು ಸರ್ವಿಸ್ ಇರುತ್ತೆ, ಮುಗೀತು. ಓ, ಅಲ್ಲಿ ಹೋಗೋಣ, ಕೇಳೋಣ ವಾಕ್ಯವನ್ನು. ಆ ನೋ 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 ನೋ, ಅದು ಅವ್ರ ಸಭೆದು, ಇದು ನಮ್ಮ ಸಭೆದು. ಕೆಲವು ಪಾಸ್ಟರ್ ಹೇಳ್ತಾರೆ, ನಾನು ಹೇಳ್ತೇನೆ ಅಂತ. ಪಾಸ್ಟರು ಮೂರ್ಖರು, ಮುಟ್ಟಾಳರು, ಅಂಥವ್ರು ಯೋಗ್ಯತೆ ಇಲ್ಲದವರು. ನಾನು ಹೇಳ್ತೇನೆ, ವಾಕ್ಯ ಇಲ್ಲಿ ಕೇಳಿದ್ರಾ, ಅಲ್ಲಿ ಹೋಗ್ತೀರಾ, ಹೋಗ್ಲಿ ಹೋಗ್ಲಿ, ಅದರಲ್ಲಿ ಏನಿದೆ. ಆದರೆ ಮೂರ್ಖತನದಿಂದ ಮಾತನಾಡಬಾರ್ದು. ಅಲ್ಲಿ ಹೋಗ್ಬೇಡ್ರಿ, ಇಲ್ಲಿ ಹೋಗ್ಬೇಡ್ರಿ, ಅವ್ರನ್ನ ಬರಕ್ ಬಿಡಬೇಡ್ರಿ, ಇವ್ರು ಪ್ರಾರ್ಥನೆ ಮಾಡಕ್ ಬಿಡಬೇಡ್ರಿ. ಸ್ವಾರ್ಥ. ನಿಮ್ಮಲ್ಲಿ ಕಳವಳ ಇದೆ. ಕ್ರಿಸ್ಮಸ್ ಅಂದರೆ ನಿಮ್ಮಲ್ಲಿ ಕಳವಳ ಇದೆ. ಬೇರೆಯವ್ರನ್ನ ನೋಡಿ ಬೇರೆಯವ್ರನ್ನ ನೋಡಿ ಕಳವಳ ಪಡುವ ಸೇವಕರು ಕೂಡ ಇದ್ದಾರೆ. ಮೂರ್ಖತನ, ಮೂರ್ಖರಾಗಿ ಸೇವಕರಾಗಿ, ಮೂರ್ಖ ವಿಶ್ವಾಸಿಗಳಾಗಿ, ಮೂರ್ಖ ಕ್ರೈಸ್ತರಾಗಿ ನಾವಿರಬಾರ್ದು. Don't be foolish Christians. ಆ ರೀತಿ ಅದು ಇದು ನಮ್ಮಲ್ಲಿಯೇ ಕಳವಳ ಇದ್ದರೆ ಕ್ರಿಸ್ತನ ಎಲ್ಲಿ ಹುಟ್ಟಿದ್ದಾನೆ ರೀ? ನಮ್ಮಲ್ಲಿಯೇ ಕ್ರಿಸ್ತನ್ ನಮ್ಮಲ್ಲಿ ಇರಂದ್ರೆ ಎಲ್ಲಿ ಹುಟ್ಟಿದ್ದಾರೆ ಯೇಸು ಸ್ವಾಮಿ? ಹೆರೋದನ ಹಾಗೆ, ಮಹಾಯಾಜಕರ ಹಾಗೆ, ಪರಿಸಾಯರ ಹಾಗೆ ನಮ್ಮಲ್ಲಿಯೇ ಕಳವಳ ಇದ್ರೆ ಯೇಸುವಿನ ಜನನ ಕ್ರಿಸ್ಮಸ್ ಎಂದು ಹೇಳುವಾಗ wow, super, thank you Jesus. ಅಪ್ಪ, ಈ ಕ್ರಿಸ್ಮಸ್ಸಲ್ಲಿ ಅನೇಕರಿಗೆ ನಾವು ಆಶೀರ್ವಾದವಾಗಿರಬೇಕು. ಬಡವರಿಗೆ, ಬಲ್ಲಿದರಿಗೆ, ಅನಾಥರಿಗೆ, ಕುಗ್ಗಿದವರಿಗೆ, ಭಿಕ್ಷೆ ಬೇಡುವವರಿಗೆ ಏನಾದರೂ ಒಂದು ಮಾಡಬೇಕಯ್ಯ ನಾನು.
ಕನಿಷ್ಠ ಕನಿಷ್ಠ ಈ ಟೈಮಲ್ಲಾದರೂ, ಈ ಟೈಮಲ್ಲೇ ಮಾಡಬೇಕಂತ ನಾನು ಹೇಳ್ತಾ ಇಲ್ಲ, ಕನಿಷ್ಠ ಈ ಟೈಮಲ್ಲಾದರೂ ಯೇಸುವಿನ ಶುಭ ವರ್ತಮಾನವನ್ನು ಯಾರಿಗಾದರೂ ಹೇಳಬೇಕಯ್ಯ. ಪ್ರಿಯದೇವಜನವೇ, ನೀವು ಒಂದು ಭಿಕ್ಷುಕನಿಗೋ ಎಲ್ಲಿಗೋ ಒಂದು ಊಟವನ್ನು ತೆಗೆದುಕೊಂಡು ಕೊಟ್ಬಿಟ್ಟು, ಕ್ರಿಸ್ಮಸ್ ಗೊತ್ತಾ, ಕ್ರಿಸ್ಮಸ್ ಅಂದರೆ ಯೇಸು ಸ್ವಾಮಿ ಹುಟ್ಟಿದ್ದು ಅಂತ ಅವರಿಗೆ ಹೇಳಿ ಅಷ್ಟೇ. ಆ ಕ್ರಿಸ್ಮಸ್ ಯೇಸು ಸ್ವಾಮಿ ನನ್ನನ್ನು ಪ್ರೀತಿಸಿದ್ದಾರೆ, ಆ ಪ್ರೀತಿಯಿಂದ ಆ ಪ್ರೀತಿನ ನಿಮ್ಮೊಟ್ಟಿಗೂ ಹಂಚ್ಕೊಳ್ತಾ ಇದ್ದೇನೆ, ಈ ಊಟ ತಗೊಳ್ಳಿ ಅಷ್ಟೇ. ಯೇಸುವಿನ ಶುಭ ವರ್ತಮಾನ. ಯೇಸಪ್ಪ ನಮ್ಮ ಪಾಪ ಪರಿಹಾರಕನು, ಅದಕ್ಕೋಸ್ಕರ ನಿಮ್ಮನ್ನು ದೇವರು ಕ್ಷಮಿಸಲಿ, ಪ್ರೀತಿಸಲಿ ಅಂತ ಹೇಳ್ರಿ. ಅಂಗೀಕರಿಸುವುದು ಬಿಡುವುದು ಅವರಿಷ್ಟ. ಒಂದು ಕೃತ್ಯ, ಒಂದು ಒಳ್ಳೆಯ ಕೃತ್ಯ ದೇವರು ತೋರಿಸ್ಕೊಡ್ತಾರೆ ನೀವು ಯಾರಿಗೆ ಏನು ಮಾಡಬೇಕು ಅಂತ. ದೇವರು ಖಂಡಿತವಾಗಿ ತೋರಿಸ್ಕೊಡ್ತಾರೆ, ಅದನ್ನು ನೀವು ಮಾಡಬೇಕು, ದೇವರ ವಾಕ್ಯ ಹೇಳ್ತದೆ. ಪ್ರಿಯದೇವಜನವೇ, ನಾವು ಮತ್ತಾಯನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನ, ಅವರು ದೇವರ ಮಗನೇ, ನಮ್ಮ ಗೊಡವೆ ನಿನಗೇಕೆ, ಕಾಲ ಬರುವುದಕ್ಕಿಂತ ಮುಂಚೆ ನಮ್ಮನ್ನು ಕಾಡುವುದಕ್ಕೆ ಇಲ್ಲಿಗೆ ಬಂದಿಯಾ ಎಂದು ಕೂಗಿದರು. ಯೇಸುವಿನ ಶುಭ ವರ್ತಮಾನವು ಅನೇಕರಿಗೆ ಕಾಡ್ತದೆ. ಅಯ್ಯೋ, ಇವ್ರ್ಯಾಕೆ ಇಲ್ಲಿ ಬಂದರು, ಇವ್ರ್ಯಾಕೆ ನಮ್ಮೂರಿಗೆ ಬಂದರು? ನಿಮ್ಮೂರು ಮೂಢನಂಬಿಕೆ, ಕೆಟ್ಟತನ, ಅದು ಇದು ತುಂಬ ಹೋಗಿದೆ, ಕೆಟ್ಟತನ ತುಂಬ ಹೋಗಿದೆ. ಒಬ್ಬ ಕ್ರೈಸ್ತನಿದ್ದರೆ ಆ ಊರಿಗೆ ಒಂದು ಬೆಳಕು, ಒಂದು ಕ್ರಿಸ್ತಿಯ ಕುಟುಂಬ ಇದ್ದರೆ ಅದು ಆ ಊರಿಗೆ ಆಶೀರ್ವಾದ. ಇವತ್ತು ಕೆಲವು ಊರುಗಳು ಹೇಳ್ತಾರೆ ಕಳವಳ, ಭಯ, ಓ ಕ್ರೈಸ್ತರು ಮಿಷನರಿಗಳು ನಮ್ಮ ಊರಿಗೆ ಬರಬಾರ್ದು ಅಂತ ಬೋರ್ಡ್ ಹಾಕ್ತಾ ಇದ್ರು. ಅರೆ, ನಿಮ್ಮ ಊರನ್ನು ನೀವೇ ನಾಶನಕ್ಕೆ ತಳ್ತಾ ಇದ್ದೀರಾ. ಒಂದು ಕ್ರಿಸ್ತಿಯ ಸಹೋದರಿ ಸಹೋದರ ಎಂದು ಕುಟುಂಬ ಇದ್ದರೆ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಊರಿಗೆ ಎಷ್ಟು ಆಶೀರ್ವಾದ ಗೊತ್ತಾ? ಅದನ್ನು ಅರಿಯದೇ ಇರುವಂಥ ನೀವು ಮೂರ್ಖರ ಹಾಗೆ, ದೇವರ ವಾಕ್ಯ ಹೇಳ್ತದೆ, ಮೂರ್ಖ ಸಂತಾನವೇ, ಮೂರ್ಖ ಸ ನಿಮ್ಮ ನೀವು ಏನು ಆಲೋಚನೆ ಮಾಡ್ತಾ ಇದ್ದೀರಿ ನಿಮಗೆ ಗೊತ್ತಿಲ್ಲ. ಇವತ್ತು ದೇವರ ವಾಕ್ಯ ಹೇಳ್ತದೆ, ನಮ್ಮನ್ನ ದೇವರು ಅಲ್ಲಿಟ್ಟಿದ್ದಾನೆ. ಕೆಲವರಿಗೆ ಇದು ಕಾಡುವಂತಿದೆ, ಅಯ್ಯೋ ಕ್ರೈಸ್ತರು, ಅಯ್ಯೋ ಕ್ರಿಸ್ಮಸ್, ಅಯ್ಯೋ ಪ್ರೇಯರ್ಗಳು ಏನೋ ಮಾಡಿಬಿಡ್ತಾರೆ. ಏನು ಮಾಡ್ತಾ ಇದೆ? ಮನುಷ್ಯರನ್ನು ಬದಲಾಯಿಸ್ತಾ ಇದೆ. ನಿತ್ಯ ರಾಜ್ಯಕ್ಕೆ, ಸ್ವರ್ಗ ರಾಜ್ಯಕ್ಕೆ, ಪರಲೋಕದ ಮಾರ್ಗಕ್ಕೆ, ಒಳ್ಳೆಯತನಕ್ಕೆ ನಡೆಸ್ತಾ ಇದೆ. ಅದನ್ನ ಸೈತಾನನ ಇಷ್ಟಪಡೋದು. ನಾನು ಯಾವುದೇ ವ್ಯಕ್ತಿಗಳ ವಿರೋಧವಾಗಿ ಮಾತಾಡ್ತಾ ಇಲ್ಲ, ಆದರೆ ಸೈತಾನನವರ ಹೃದಯಗಳಲ್ಲಿ ಮಾಡುವಂಥ ಕೆಟ್ಟತನವನ್ನು ನಾನು ಮಾತನಾಡ್ತಾ ಇದ್ದೇನೆ. ಅಪೊಸ್ತಲ ಕೃತ್ಯಗಳು ನಾಲ್ಕನೇ ಅಧ್ಯಾಯ ಎರಡನೇ ವಚನ, ಸತ್ತವರು ಜೀವಿತರಾಗಿ ಏಳುವರು ಎಂಬುದನ್ನು ಯೇಸುವಿನ ದೃಷ್ಟಾಂತದಿಂದ ಸಾರುತ್ತಾ ಇದ್ದದ್ದಕ್ಕೆ ಯಾಜಕರು, ದೇವಾಲಯದ ಅಧಿಪತಿಯು, ಸದ್ದುಕಾಯರು ಅಸಮಾಧಾನಪಟ್ಟು ಅಪೋಸ್ತಲರ ಜನ ಅಪೋಸ್ತಲರು ಜನರ ಸಂಗಡ ಮಾತಾಡುತ್ತಿರುವಾಗಲೇ ಬಂದು ತೊಂದರೆ ಮಾಡಿದರು. ನಾವು ಯೇಸುವಿನ ಸುವಾರ್ತೆ ಹೇಳ್ತಾ ಇದ್ದೇವೆ. ಯಾರನ್ನಾದರೂ ನೀನು ಕಳ್ಳತನ ಕಲಿ, ಡ್ರಗ್ಸ್ ಕಲಿ, ಅನೈತಿಕತೆ ಕಲಿ, ಸಮಾಜನ ಹಾಳು ಮಾಡು, ದೇಶನ ಹಾಳು ಮಾಡು, ಚಾಕು ಎತ್ಕೋ, ಕತ್ತಿ ಎತ್ಕೋ, ಬಾಂಬ್ ತಯಾರು ಮಾಡು, ಏನಾದರೂ ಮಾಡು ಅಂತ ಹೇಳ್ಕೊಡ್ತಾರೆ.
ಏನಾದರೂ ಹೇಳ್ಕೊಡ್ತಾರ? ಆದರೂ ಕ್ರೈಸ್ತರನ್ನು ಕಟ್ಟರೆ ಕಳವಳ. ಅಲ್ಲಿ ನಾವು ಓದಿದ ಹಾಗೆ, ದೇವರ ಮಗನೇ ನಮ್ಮ ಗೊಡವೆ ನಿನಗೆ ಕಪ್ಪ. ಇವತ್ತು ಲೋಕದ ಜನ ಹಂಗೇನೆ, ಅಯ್ಯೋ ದೇವ್ರ ಮಕ್ಕಳೇ, ಕ್ರಿಶ್ಚಿಯನ್ಸೇ, ನೀವು ಯಾಕೆ ನಮ್ಮ ಗೊಡವೆ, ನಾವು ಪಾಪದಲ್ಲೇ ಚೆನ್ನಾಗಿದ್ದೀವಿ, ಕೆಟ್ಟತನದಲ್ಲೇ ಚೆನ್ನಾಗಿದ್ದೀವಿ, ನಿಮ್ಮ ಬೋಧನೆ ನಮಗೆ ಬೇಕಾಗಿಲ್ಲ. ಆದರೆ ನಮಗೆ ದೇವರು ಹೇಳ್ತಾನೆ, ಮಕ್ಕಳೇ ಅವ್ರ ನಾಶನಕ್ಕೆ ಹೋಗ್ತಾ ಇದ್ದಾರೆ, ಅವ್ರನ್ನ ಸ್ವಲ್ಪ ರಕ್ಷಣೆ ಮಾಡಿರಿ, ಸುವಾರ್ತೆಯನ್ನು ಸಾರಿರಿ ಅವರಿಗೆ ಅಂತ ಹೇಳ್ತದೆ. ಈ ಕ್ರಿಸ್ಮಸ್ ಸುವಾರ್ತೆಯ ಸಮಯ, ಸುವಾರ್ತೆಯ ಸಮಯ. ಭೂಮಿ ಭೂಮಿಗೆ ಪರಲೋಕದಿಂದ ದೇವರು ಮಾನವನಾಗಿ ಬಂದ ದಿನ ಕ್ರಿಸ್ಮಸ್ ದಿನ. ದೇವರು ನಮಗೆ ಸಹಾಯ ಮಾಡಲಿ. ಇವತ್ತು ನಾನು ಕೇಳ್ತೇನೆ, ನಿಮ್ಮಲ್ಲಿಯೇ ಕಳವಳ ಇದ್ದರೆ, ವಿಶ್ವಾಸಿಗಳೇ, ನಿಮ್ಮ ಸಭೆಯವರೇ, ನಿಮಗೇನಾದರೂ ಆ ರೀತಿ ಬೋಧಿಸಿ ಅವರು ನಾವು ನಮ್ಮದು ಅವ್ರದ್ದು ಅಂತ, ನಾನು ಹೇಳ್ತೇನೆ, you are in a wrong place, your pastor is a not right pastor. ಯಾಕೆಂದರೆ ಅವರು ಕಳವಳದಲ್ಲಿದ್ದಾರೆ, ಅವರು ದ್ವೇಷದಲ್ಲಿದ್ದಾರೆ, ಅವರು ಅಸೂಯೆಯಲ್ಲಿದ್ದಾರೆ. ಕ್ರಿಸ್ತನ ರಾಜ್ಯವನ್ನು ಸಾರುವುದಕ್ಕೆ ಅವರು ಸಿದ್ಧರಿಲ್ಲ, ವಿರೋಧಿಸುವುದಕ್ಕೆ ಸಿದ್ಧ ಇದ್ದಾರೆ. ನಾವಾದರೂ ಪ್ರಾರ್ಥನೆ ಮಾಡೋಣ. ಅಪ್ಪ, ನಮ್ಮ ಸೇವಕರನ್ನು, ಇಲ್ಲಿ ಯಾಕೆ ಸೇವಕರ ಕುರಿತಾಗಿ ಮಾತನಾಡ್ತೀವಿ ಗೊತ್ತಾ? ಪರಿಸಾಯರು, ಇವು ಏನು ಸದ್ದುಕಾಯರು, ಮಹಾಯಾಜಕರು ಯಾರಿದ್ದಾರೆ? ಇವರೆಲ್ಲ ಯಾರು? ಮಹಾಯಾಜಕರು ಯಾರು? ಆ ದೇವಾಲಯದಲ್ಲಿದ್ದಂಥ ದೇ ಏನು ಸೇವಕರು. ಇವತ್ತು ನಮ್ಮಲ್ಲಿ ಅದಕ್ಕೆ ನಾನು ಕೆಲವು ಹೇಳಿದ್ದು, ಮೂರ್ಖತನದಿಂದ, ಕೆಟ್ಟತನದಿಂದ, ದುಷ್ಟತನದಿಂದ ಅವ್ರದ್ದು ಬೇರೆ, ಇವ್ರದ್ದು ಬೇರೆ, ಇವ್ರು ಬೇರೆ, ಅವ್ರು ಬೇರೆ ಅಂತ ಹೇಳ್ತಾ ಇರ್ತಾರೆ. ದೇವ್ರ ವಾಕ್ಯ ಹೇಳುತ್ತದೆ, ಕಳವಳ ಇರುವವರು ಕರ್ತನಿಲ್ಲ, ಕಳವಳದ ಹೃದಯದಲ್ಲಿ ಕರ್ತನಿರೋದಿಲ್ಲ. ಏನು? ಕಳವಳದ ಹೃದಯದಲ್ಲಿ ಕರ್ತನೂ ಇರುವುದಿಲ್ಲ. ನಿಮ್ಮ ಹೃದಯ ಕಳವಳದಲ್ಲಿದ್ದರೆ ಕರ್ತನಿರೋದಿಲ್ಲ. ಕಳವಳ ಬೇಡ, ಧೈರ್ಯ ನಿಮ್ಮಲ್ಲಿರಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವರೇ, ಹೌದು ಸ್ವಾಮಿ, ನೀವು ಕಳವಳಕ್ಕೆ, ಅನುಮಾನಕ್ಕೆ, ಕೆಟ್ಟದ್ದಕ್ಕೆ, ಪಾಪಕ್ಕೆ ನೀವು ಕಾರಣರಲ್ಲಪ್ಪ. ಇವತ್ತು ಹೆರೋದ ಅರಸನು, ಮಹಾಯಾಜಕರು, ಸದ್ದೂಕಾಯರು, ಪರಿಸಾಯರು, ಅಪ್ಪ ಎಲ್ಲರೂ ಮತ್ತು ದೆವ್ವ ಹಿಡಿದ ವ್ಯಕ್ತಿ, ಅಯ್ಯೋ ದೇವರೇ ನಮಗೊಡವೆ ನಿನಗೇಕೆ ಅಂತ ಕೇಳಿದ ಹಾಗೆ ನಮ್ಮಲ್ಲಿಯೇ ಕೆಲವರಿಗೆ ಕಳವಳ ಇದೆಯಪ್ಪ. ಹೌದು, ಲೋಕದ ಜನಕ್ಕೆ ಕ್ರಿಸ್ಮಸ್, ಕ್ರಿಶ್ಚಿಯನ್ಸ್ ಅಂದರೆ ಕಳವಳನೇ, ಏನೋ ಒಂದು ಭಯ, ಆತಂಕ ಅವರನ್ನು ಆವರಿಸಿದೆ. ಕಾರಣ ಅದು ದುಷ್ಟತ್ವ. ಆದರೆ ನಿಜವಾಗಿಯೂ ಕ್ರೈಸ್ತರು ಕ್ರಿಸ್ಮಸ್ ಆ ರೀತಿ ಅಲ್ಲವೇ ಅಲ್ಲ. ಆದರೂ ಕರ್ತನೆ, ನಮ್ಮಲ್ಲಿಯೇ ಕೆಲವರಲ್ಲಿ ಕಳವಳ ಇದ್ದರೆ ಯೇಸು ನಾಮದಲ್ಲಿ ಕಳವಳ ತೆಗೀರಿ. ಯಾವುದೇ ಕಾರಣಕ್ಕೆ ಕುಟುಂಬದ ವಿಚಾರ, ವೈಯಕ್ತಿಕ ವಿಚಾರ, ಅವರ ಜೀವಿತದಲ್ಲಿ ಯಾವುದೇ ಕಾರ್ಯಗಳು ಕಳವಳಕ್ಕೆ ಅವರನ್ನ ಈಡು ಮಾಡಿದರೆ ನಜರೇತಿನ ಯೇಸುವಿನ ನಾಮದಲ್ಲಿ ಅವರೆಲ್ಲ ಕಳವಳವನ್ನು ತೆಗೆದುಬಿಟ್ಟು ನಿನ್ನ ಕರುಣೆಯಿಂದ ಅವರನ್ನು ತುಂಬಿಸಿ ನಡೆಸುವಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಕಳವಳದಲ್ಲಿ ಕಳವಳ ಇದ್ದರೆ ಕಳವಳದ ಹೃದಯದಲ್ಲಿ ಕರ್ತನಿರುವುದಿಲ್ಲ. ಹೌದು ಸ್ವಾಮಿ, ನೀವಿರುವುದಿಲ್ಲಪ್ಪ, ಕಳವಳದ ಹೃದಯದಲ್ಲಿ ಕರ್ತನಿರುವುದಿಲ್ಲ. ಯೇಸು ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಕೇಳಿಸಿಕೊಂಡು ಸದುತ್ತರವನ್ನು ದಯಪಾಲಿಸಿಕೊಟ್ಟು ಉಪಕಾರ ಮಾಡಿರಿ. ಈ ಕ್ರಿಸ್ಮಸ್ನ ಸೀಸನ್, ಈ ಸಂದೇಶಗಳು ಒಂದು ನವ ಚೈತನ್ಯವನ್ನು ಪ್ರತಿಯೊಬ್ಬರಲ್ಲಿ ತಂದುಕೊಡಲಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಹೌದು ಸ್ವಾಮಿ, ಕರ್ತನೇ ದೇವರೇ, ಅನೇಕ ದುರ್ಬೋಧನೆಗಳು, ಅನೇಕ ದುಷ್ಟವಾದಂಥ ಆಲೋಚನೆಗಳಿರುವಾಗ ನೀವು ನಮ್ಮನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಿರಿ. ತಪ್ಪಾದದನ್ನು ಮಾತನಾಡಲಿಕ್ಕೆ ಇಲ್ಲಿ ಬಿಡಬೇಡ್ರಿ. ನಿನ್ನ ಸ್ವರವು ಮಾತ್ರ ನಮಗೆ ಕೇಳಿಸಲಿ, ಉಜ್ಜೀವನವು ಉತ್ಸಾಹವು ದೇವರೇ ಇಲ್ಲಿ ಉಂಟಾಗಲಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ನಮಗೊಂದು ಒಳ್ಳೆಯ ಸಮಯವನ್ನು ಅನುಗ್ರಹಿಸಿ ಆಶೀರ್ವದಿಸುತ್ತೀರೆಂದು, ಆರೋಗ್ಯವನ್ನು ಕೊಡ್ರಿ, ಸಮಾಧಾನವನ್ನು ಕೊಡ್ರಿ. ಅಪ್ಪ, ಕುಟುಂಬದಲ್ಲಿ ಬೇಕಾದ ನೆಮ್ಮದಿಯನ್ನು, ನಮ್ಮ ಮನಸ್ಸುಗಳಲ್ಲಿ ಬೇಕಾದಂಥ ಸಮಾಧಾನವನ್ನು ನೀವು ನಮಗೆ ಕೊಟ್ಟು ನಮ್ಮನ್ನು ಅನುಗ್ರಹಿಸಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ್ದೀರಪ್ಪ. ನಿನಗೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತಾ ನಮಗಾಗಿ ದೇವರೇ ಭೂಮಿಯ ಮೇಲೆ ಜನಿಸಿ ಬಂದಂಥ ರಕ್ಷಕರಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ಸಂದೇಶವು ಕೂಡ ನಿಮಗೆ ಆಶೀರ್ವಾದಕರವಾಗಿತ್ತು ಎಂದು ನಾನು ನಂಬುತ್ತೇನೆ. ಬೇಸರ ಮಾಡಿಕೊಳ್ಳಬೇಡ್ರಿ. ಇಷ್ಟವಾದರೆ ಬೇರೆಯವ್ರಿಗೂ ಶೇರ್ ಮಾಡಿ. ದೇವರು ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord.